ನಮಸ್ಕಾರ ಸ್ನೇಹಿತರೆ, I am Puneeth. Welcome to my official YouTube channel Puneeth Forum. ಸ್ನೇಹಿತರೆ, ನಾವೇನು GK ಸರಣಿಗಳು ಮಾಡ್ತಾ ಇದೀವಿ. ಇವತ್ತು ಭೂಗೋಳಶಾಸ್ತ್ರದ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನ ತಗೊಂಡಿದ್ದೀನಿ. ವೆರಿ ಗುಡ್ ಮಾರ್ನಿಂಗ್, ನಮಸ್ಕಾರ sir, very good morning, welcome all. ನಾವು ಮಾಡಿರ್ತಕ್ಕಂಥ ಪ್ರೀವಿಯಸ್ ಎಲ್ಲಾ ವಿಡಿಯೋಸ್ಗಳು ನಿಮಗೆ ಪ್ಲೇಲಿಸ್ಟ್ ಅಲ್ಲಿ ಸಿಗುತ್ತೆ. GK ಅಲ್ಲಿ ಹೋದ್ರೆ ನಿಮ್ಗೆ ಒಂದು 80+ ವಿಡಿಯೋಸ್ಗಳು ಸಿಗುತ್ತೆ ಇತ್ತೀಚೆಗೆ ಮಾಡಿರ್ತಕ್ಕಂಥ ಎಕ್ಸಾಮ್ಸ್ ಗಳಿಗೆ ಸಂಬಂಧಪಟ್ಟಂತೆ. ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಓಕೆ, ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಸೊ ಸ್ಟಾರ್ಟ್ ಮಾಡೋಣ questions. Welcome sir, very good morning sir, ನಮಸ್ಕಾರ ಸರ್. ಎಸ್, ಫಸ್ಟ್ ಕ್ವಶನ್ ನೋಡಿ, ಯಾವ ವಾಯುಗುಣವನ್ನು ಉಷ್ಣವಲಯದ ತೇವ ಮತ್ತು ಒಣ ವಾಯುಗುಣವೆಂದು ಸಹ ಕರೆಯಲಾಗುತ್ತದೆ? ವೆಟ್ ಅಂಡ್ ಡ್ರೈ ಕ್ಲೈಮೇಟ್ ಯಾವುದು? ಉಷ್ಣವಲಯದ ತೇವ. ಸಿ, ನೀವು ಕೊಪ್ಪೆನ್ ಒಂದು ಪ್ರಕಾರ ನಿಮ್ಗೆ ಗೊತ್ತಿದ್ರೆ, ಕೊಪ್ಪೆನ್ ವಾಯುಗುಣ ಗೊತ್ತಿದ್ರೆ ಆನ್ಸರ್ ಮಾಡ್ಬೋದು. ಅದರಲ್ಲಿ A B C D ಅಂತೆಲ್ಲ ನಾವು ಮಾಡ್ತೀವಿ. ಸೊ ಅದು ಜಸ್ಟ್ ನೀವು ಇದನ್ನ ಒಂದು A B C D ಏನು ಅಂತ ತಿಳ್ಕೊಂಡ್ರೆ ಆನ್ಸರ್ ಮಾಡ್ತಾ ಹೋಗ್ಬೋದು. ಉಷ್ಣವಲಯದ ತೇವ ವಾಯುಗುಣ, ಉಷ್ಣವಲಯದ ಮಾನ್ಸೂನ್ ವಾಯುಗುಣ, ಉಷ್ಣವಲಯದ ಸವನ್ನ ವಾಯುಗುಣ, ಉಷ್ಣವಲಯದ ಮರುಭೂಮಿ ವಾಯುಗುಣ. ನೋಡಿ, ಮರುಭೂಮಿ ಅಂತೂ ಆಗದೇ ಇಲ್ಲ. ಯಾಕಾಗಲ್ಲ? ವೆಟ್ ಅಂಡ್ ಡ್ರೈ ಅಂತ ಕೇಳಿರೋದು ಅಲ್ವಾ, ತೇವ ಮತ್ತು ಒಣ ಅಂತ ಕೇಳಿರೋದು. ಹಾ ವೆರೈಟಿ ಆನ್ಸರ್ ಬರ್ತಾ ಇದೆ. The option correct is option 3, tropical savanna climate, AW ಅಂತ ಕರಿತೀವಿ. ಸಾರಿ, ಸಿ ದಯವಿಟ್ಟು ನೋಡ್ಕೊಳ್ಳಿ. ನಾವು ಎ ಅಂದ್ರೆ ಏನು? ಟ್ರಾಪಿಕಲ್ ಅಥವಾ ಉಷ್ಣವಲಯ. ಬಿ ಅಂದ್ರೆ ಏನು? ಡ್ರೈ ಕ್ಲೈಮೇಟ್, ಒಣ ಅಂತ ಕರಿತೀವಿ. ಓಕೆ, ಸಿ ಅಂದ್ರೆ ಏನು? ವಾರ್ಮ್, ಅಂದ್ರೆ ಉಪ ಉಷ್ಣವಲಯ ಅಥವಾ ಸಮಶೀತೋಷ್ಣ ಅಂತ ಏನ್ ಕರಿತೀವಿ, ಸಮ ಉಷ್ಣವಲಯ ಅಂತ ಏನ್ ಕರಿತೀವಿ ಅದು. ಡಿ ಅಂದ್ರೆ ಕೋಲ್ಡ್. ಸೊ ಇದ್ರ ಮೇಲೆ ನೋಡಿ, ಎ ಟ್ರಾಪಿಕಲ್ ಅಂದ ತಕ್ಷಣ ನಿಮಗೆ ಮೂರೇ ತರ ಬರೋದು: tropical wet, okay, tropical monsoon, tropical wet and dry. Tropical wet and dry AW ನ ಸವನ್ನ ಅಂತ ಕೂಡ ಕರಿತೀವಿ. ಅರ್ಥ ಆಗ್ತಿದೆಯಲ್ಲ?
ಸಿ ಹೆಂಗೆ ನಿಮ್ಗೆ ನೋಡಿ, ಇದು ಹೆಂಗ್ ಈಸಿ ಇರುತ್ತೆ ಅಂದ್ರೆ ಇಷ್ಟೇ. ನಿಮ್ಗೆ ಇದ್ರದ್ದು ಡೀಟೇಲ್ ಆಗಿ ನಾವು ಮಾಡ್ತೀನಿ ಅಂತ ಹೇಳ್ತೇನೆ, ಮುಂದೆ ಮಾಡ್ತೀನಿ. ಬಟ್ ಇಲ್ಲಿ ಪ್ರಮುಖವಾಗಿ ಏನ್ ನೀವು ನೋಡ್ಕೋಬೇಕು ಅಂದ್ರೆ ಒಂದ್ ಟ್ರಿಕ್ಸ್ ತರ ಫಾಲೋ ಮಾಡ್ಕೋಬಹುದು. ಯೂಶಲಿ ನಮ್ಗೆ ಟ್ರಾಪಿಕಲ್, ಡ್ರೈ ಕ್ಲೈಮೇಟ್, ವಾರ್ಮ್ ಅಥವಾ ಮ್ಯಾಕ್ಸಿಮಮ್ ಕೋಲ್ಡ್, ಈ ನಾಲ್ಕು ABCD ಕೇಳೋದು. ಯೂಶಲಿ ಎ ಮತ್ತೆ ಬಿ ಲಿ ಹೆಚ್ಚು ಕ್ವಶನ್ಸ್ ಗಳು ಬರ್ತವೆ. ಎ ಅಂತ ನೋಡಿದಾಗ ನಮ್ಗೆ ಇಲ್ಲಿ ಮೂರೇ ಆಪ್ಷನ್ಸ್ ಬರೋದು, AF, AM, AW. B ಅಂತ ತಗೊಂಡಾಗ ಇಲ್ಲಿ ನಾಲ್ಕು ಆಪ್ಷನ್ಸ್ ಇದೆ. ಇದಿಷ್ಟು ನೆನಪಿಟ್ಕೊಳ್ಳಿ, ಅಟ್ಲೀಸ್ಟ್ ನೆನಪಿಟ್ಕೊಂಡ್ರೆ ಈ ತರ ಕ್ವಶನ್ಸ್ ಬಂದಾಗ ಸ್ನೇಹಿತರೆ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಇನ್ನು ನಿಮಗೆ ಡೀಟೇಲ್ ಬೇಕಾ, ಇಲ್ಲೊಂಚೂರು ಕೊಟ್ಟಿದ್ದೀನಿ ನೋಡಿ. ಓಕೆ, ಸೊ ಎ ಅಂದ್ರೆ ಏನು ಟ್ರಾಪಿಕಲ್, ಬಿ ಅಂದ್ರೆ ಏನು ಡ್ರೈ, ಅರಿಡ್ ಅಥವಾ ಸೆಮಿ ಅರಿಡ್. ಎಸ್ ಹೌದು. ಸೊ ಇದನ್ನ ಡೀಟೇಲ್ ಆಗಿ ಓದ್ಬೋದು, ಇದನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಕ್ ಹೋದ್ರೆ ತುಂಬಾ ಟೈಮ್ ತಗೊಳುತ್ತೆ. ಇದಕ್ಕೆ ನಾನು ಹೇಳ್ತಾ ಇದ್ದೀನಿ ಸಪರೇಟ್ ಆಗಿ ಒಂದು ವಿಡಿಯೋನ ಮಾಡ್ಬೇಕಾಗತ್ತೆ. ಅವಾಗ ನಿಮ್ಗೆ ಇದನ್ನ ಅರ್ಥ ಮಾಡ್ಕೊಬಿಟ್ರೆ ಈಸಿ, ಅರ್ಥ ಮಾಡ್ಕೊಂಡ್ರೆ ಕಷ್ಟ ಅಷ್ಟೇ ಇದು. ಎಸ್, ನೆಕ್ಸ್ಟ್ ಬರ್ತೇನೆ. ಋತುಕಾಲಿಕ ಹಿಮ್ಮುಖವು ಈ ಗಾಳಿಯ ಲಕ್ಷಣವಾಗಿದೆ. ಸೀಸನಲ್ ರಿವರ್ಸಲ್ ಆಫ್ ವಿಂಡ್ ಅಂದ್ರೆ ನಾವು ಹಿಂಗಾರು ಅಂತ ಕರಿತೀವಿ, ಹಿಂಗಾರು ಅಲ್ವಾ ಸರ್? ಮಾನ್ಸೂನ್ ನಲ್ಲಿ ನಾವು ಹಿಂಗಾರು ಮುಂಗಾರು ಅಂತೆಲ್ಲ ಕರಿತೀವಿ. ಇಕ್ವಿಟೋರಿಯಲ್ ಕ್ಲೈಮೇಟ್ ಇದು ಮೆಡಿಟೇರಿಯನ್ ಕ್ಲೈಮೇಟ್, ಮಾನ್ಸೂನ್ ಕ್ಲೈಮೇಟ್ ಅಥವಾ ಎಲ್ಲವೂ ಎಲ್ಲವೂ ಆಗಕ್ ಸಾಧ್ಯ ಇಲ್ಲ. ಮೆಡಿಟೇರಿಯನ್ ಅಂತೂ ಸಾಧ್ಯನೇ ಇಲ್ಲ. ನೋಡಿ ಸಿಂಪಲ್ ಸರ್, ಭಾರತ ಎಲ್ಲಿ ಬರುತ್ತೆ ಸರ್? ಭಾರತ ಎಲ್ಲಿ ಬರುತ್ತೆ? ಸಮಭಾಜಕ ವೃತ್ತದ ಮೇಲ್ಗಡೆ, ಅಂದ್ರೆ ಉತ್ತರಾರ್ಧಗೋಳ. ಮತ್ತೆ ಇನ್ನೆಲ್ಲ ಬರುತ್ತೆ? ಪೂರ್ವಾರ್ಧಗೋಳದಲ್ಲಿ ಭಾರತ ಬರುತ್ತೆ ಅಲ್ವಾ ಸರ್? ಸಿಂಪಲ್. ಉತ್ತರಾರ್ಧಗೋಳ ಪೂರ್ವಾರ್ಧಗೋಳ ಅಂದ ತಕ್ಷಣ ನಮಗೆ ಬರ್ತಕ್ಕಂಥದ್ದು ಇಲ್ಲಿ ಯಾವ್ದು ಸರ್? ಎಲ್ಲಿ ಈಗ ಸಿಂಪಲ್ ಸರ್, ನೋಡಿ ಸಮಭಾಜಕ ವೃತ್ತದಲ್ಲಂತೂ ಬರಲ್ಲ. ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಈಕ್ವಿಟೋರಿಯಲ್ ಈಕ್ವಿಟೋರಿಯಲ್ ಕ್ಲೈಮೇಟ್ಗೆ ಉದಾಹರಣೆ ಯಾವ್ದು ಹೇಳ್ತೀರಾ? ಎಕ್ಸಾಂಪಲ್ ಉದಾಹರಣೆ ಯಾವ್ದು ಹೇಳಿ ನೋಡೋಣ. ಇದಕ್ಕೆ ಮಾನ್ಸೂನ್ ವಾಯುಗುಣ ಕರೆಕ್ಟ್, ಹೌದು. ಮೆಡಿಟೇರಿಯನ್ ಅಂತೂ ಅಲ್ಲ. ಮೆಡಿಟೇರಿಯನ್ ಅಂದ್ರೆ ಯಾವ್ದು ಬರುತ್ತೆ? ಚಿಲಿ ಬರುತ್ತೆ, ಕ್ಯಾಲಿಫೋರ್ನಿಯಾ ಬರುತ್ತೆ. ಎಕ್ಸಾಂಪಲ್ ಹೇಳೋದಾದ್ರೆ ಮುಂದೆ ಕ್ವಶನ್ ತಗೊಂಡಿದ್ದೀನಿ, ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಓಕೆ, because of monsoon ಅಂತಕ್ಕಂಥದ್ದು ನಮ್ಮ ಒಂದು ಪ್ರೆಷರ್ ಡಿಫ್ರೆನ್ಸ್ಗಳು, ಸಿ ಮತ್ತೆ ಲ್ಯಾಂಡ್ ಅಲ್ಲಿ ಏನ್ ಪ್ರೆಷರ್ ಡಿಫ್ರೆನ್ಸ್ ಆಗುತ್ತೆ ಪ್ರಮುಖವಾಗಿ. ಸೊ ಅದು ಮುಂಗಾರು ಆಗಿರ್ಬೋದು, ಅಲ್ಲಿ ನಮಗೆ ತೇವಯುತವಾಗಿರುತ್ತದೆ. ಹಿಂಗಾರು ಆಗಿರ್ಬೋದು, ಹಿಂಗಾರು ರಿಟ್ರೀಟ್ ಅಂತ ಕರಿತೀವಿ, ಅದು ಒಣ ಆಗಿರುತ್ತದೆ. ಅರ್ಥ ಆಗ್ತಿದೆಯಲ್ಲ? ಓಕೆ, ಈ ಕ್ವಶನ್ ಆನ್ಸರ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ. ಈಗ ಮೆಡಿಟೇರಿಯನ್ ಅಂದ ತಕ್ಷಣ ಮೆಡಿಟೇರಿಯನ್ ಸುತ್ತಮುತ್ತ ಇರುತ್ತೆ. ಮೆಡಿಟೇರಿಯನ್ ಅಂದ್ರೆ 30 to 45 degree ನಾವೇನ್ ಹೇಳ್ತೀವಿ ಅಕ್ಷಾಂಶದಲ್ಲಿ ನೋಡ್ತೀವಿ. ಇಲ್ಲಿ ನೋಡಿ ಅದೇ ಕ್ವಶನ್ ಇಲ್ಲಿ, ಕೆಳಗಿನ ಯಾವ ಒಂದು ವಾಯುಗುಣದ ಪ್ರಕಾರ ಕ್ಯಾಲಿಫೋರ್ನಿಯಾ ಸ್ಯಾನ್ ಫ್ರಾನ್ಸಿಸ್ಕೋ ಸುತ್ತಲೂ ಕಂಡು ಬರುತ್ತದೆ ಹೇಳಿ ನೋಡೋಣ.
Yes, very good. Mid latitude ಅಲ್ಲ, ಮೆಡಿಟರೇನಿಯನ್ ವಾಯುಗುಣ is the right answer ಅಲ್ವಾ? ನೋಡಿ, ನಾನು ಈ ಕ್ವಶನ್ ಅಲ್ಲಿ ಅದನ್ನೇ ಹೇಳಿದ್ ನಿಮ್ಗೆ. ಮೆಡಿಟರೇನಿಯನ್ ಬರೋ 30-35 ಡಿಗ್ರಿ. ಇಲ್ಲಿ ಸಮಭಾಜಕ ವೃತ್ತದ ವಾಯುಗುಣ ಬರೋದು ಎಕ್ಸಾಂಪಲ್ ಯಾವುದು? ನಾವು ಅಮೆಜಾನ್ ಅಂತ ಕರಿತೀವಿ, ಅಮೆಜಾನ್ ಬೇಸಿನ್ ಅಂತ ಕರಿತೀವಿ. ಸೊ ಅಲ್ಲಿ ನಾವು ಮೆಡಿಟೇರಿಯನ್ ಮತ್ತೆ ಆಫ್ರಿಕಾ ಅದಾಗಿರ್ಬೋದು, ಇಂಡೋ ಮತ್ತೆ ಮಲೇಷಿಯಾ ಆಗಿರ್ಬೋದು, ಅಲ್ಲಿ ನಾವು ನೋಡ್ತೀವಿ. ನೋಡಿ, ಗ್ಲೋಬಲ್ ಮೆಡಿಟೇರಿಯನ್ ಕ್ಲೈಮೇಟ್ಸ್ ನೀವು ನೋಡಿದ್ರೆ ಒಂದು ಮೆಡಿಟರೇನಿಯನ್ ಬೇಸಿನ್ ಅದು, ಇನ್ನೊಂದು ಕ್ಯಾಲಿಫೋರ್ನಿಯಾ ಆಗಿರ್ಬೋದು, ಚಿಲಿ ಆಗಿರ್ಬೋದು, western cape of South America Africa ಆಗಿರ್ಬೋದು, ವೆಸ್ಟರ್ನ್ ಅಂಡ್ ಸೌತ್ ಆಫ್ರಿಕಾ ಆಗಿರ್ಬೋದು, ಸಾರಿ ಆಸ್ಟ್ರೇಲಿಯಾ ಆಗಿರ್ಬೋದು. ಇವುಗಳು ನಾವು ಗ್ಲೋಬಲ್ ಮೆಡಿಟರೇನಿಯನ್ ಕ್ಲೈಮೇಟ್ ಝೋನ್ಸ್ ಅಂತ ಕರಿತೀವಿ. ಅರ್ಥ ಆಗ್ತಿದೆಯಲ್ಲ ನಿಮ್ಗೆ? ಕ್ಯಾಲಿಫೋರ್ನಿಯಾನೇ ಕೇಳಬೇಕು ಅಂತ ಏನಿಲ್ಲ ಸ್ನೇಹಿತರೆ, ಚಿಲಿನಾರು ಕೇಳಬಹುದು ಅಥವಾ ವೆಸ್ಟರ್ನ್ ಅಂಡ್ ಸೌತ್ ಆಸ್ಟ್ರೇಲಿಯಾ ಅನ್ನೋರು ಕೇಳಬಹುದು. Yes sir, very good. Next question ಬರ್ತೀನಿ ನಾನು. ಋತುವಿಂದ ಋತುವಿಗೆ ಹಗಲು ಮತ್ತು ರಾತ್ರಿ ಅವಧಿಯಲ್ಲಿನ ವ್ಯತ್ಯಾಸಗಳಿಗೆ ಕಾರಣ ಏನು? ಏನ್ ಕಾರಣ ಸರ್? ಬಿಡ್ತಾರೆ, ಹಾಲ್ ಟಿಕೆಟ್ ಬಿಡ್ತಾರೆ ಗ್ರೂಪ್ ಬಿದು. ಇನ್ನೇನೆ ವಿತಿನ್ ವೀಕ್, ಈ ವೀಕ್ ಹಬ್ಬ ಆದ್ಮೇಲೆ ಆದ್ರೂ ಬಿಡ್ಬೋದು, ಅಥವಾ ಹಬ್ಬಕ್ಕಿಂತ ಮುಂಚೆನಾದ್ರು ಬಿಡ್ಬೋದು, ಅಥವಾ ಸೋಮವಾರ ಆದ್ರೂ ಬಿಡ್ಬೋದು. ನಿಮ್ಗೆ ಹೇಳಕ್ಕಾಗಲ್ಲ, ಇವತ್ತಾದ್ರೂ ಬಿಡ್ಬೋದು. ಒಟ್ಟಿನಲ್ಲಿ ಬಿಡ್ತಾರೆ ಸ್ನೇಹಿತರೆ. ಎಕ್ಸಾಮ್ ಅಂತೂ ಗ್ಯಾರಂಟಿ ನಡೆಯುತ್ತೆ. ಓಕೆ, ಅಂದ್ರೆ ಏನಂದ್ರೆ ಹಗಲು ರಾತ್ರಿ ಅವಧಿನ ವ್ಯತ್ಯಾಸ ಅಂದ್ರೆ ಏನು ಅಂದ್ರೆ, ನೋಡಿ ಒಂದ್ಸಲ ನಿಮ್ಗೆ ಏನಾಗಿರುತ್ತೆ, 6 ಗಂಟೆಗೆ ಕತ್ಲಾಗ್ಬಿಡುತ್ತೆ. ಒಂದ್ಸಲ 7 ಗಂಟೆ ಆದ್ರೂ ರಾತ್ರಿ ಸಂಜೆ 7 ಗಂಟೆ ಆದ್ರೂ ಬೆಳಕಿರುತ್ತೆ. ಹಂಗೆ ಬೆಳಗಿನ ಜಾವ ಅಷ್ಟೇ, ಒಂದ್ಸಲ ನಿಮ್ಗೆ 6 ಗಂಟೆ 6:30 ಆದ್ರೂ ಕತ್ಲೆ ತರನೇ ಇರುತ್ತೆ, ಸ್ವಲ್ಪ ಮಸುಕು ಮಸುಕೆ ಇರುತ್ತೆ. ಒಂದ್ಸಲ 5:45 ಆಗ್ತಾ ಇದ್ದಂಗೆ ಬೆಳಕಾಗ್ಬಿಟ್ಟಿರುತ್ತೆ. ಸೊ ಇದು ಕಾರಣ ಏನು? ಭೂ ಅಕ್ಷದ ಓಲೈಕೆಯ ಪರಿಭ್ರಮಣೆ. ಅಂದ್ರೆ ನಮ್ಮ ಭೂಮಿ ಏನಾಗುತ್ತೆ, 33.5 ಅಥವಾ ಏನ್ ಹಾಕ್ ನೋಡ್ತೀವಿ ಅಥವಾ 66.5 ಏನ್ ನೋಡ್ತೀವಿ, ಲಂಬಕ್ಕೆ ಮತ್ತೆ ಸಮತಲಕ್ಕೆ ಓರೆ ಆಗಿದೆ. ಸೊ ಈ ಒಂದು ರೀಸನ್ ಇಂದ ಏನಾಗುತ್ತೆ ಸರ್, ನಾವು ಋತುಮಾನಗಳು ಅಂತ ಕರಿತೀವಿ. ಋತುಮಾನಗಳು ಅಲ್ವಾ? ಸಿಂಪಲ್ ಕ್ವಶನ್ ಇದು.
ಮತ್ತೆ ಇದರಲ್ಲಿ ಕೇಳ್ತಾನೆ ನಿಮ್ಗೆ ಡಿಸೆಂಬರ್ 22 ಯಾವ ಟೈಪ್ ಆಫ್ ಇದು ಎಲ್ಲಿರುತ್ತೆ ಸೂರ್ಯನ ನೇರ ಕಿರಣ, ಸೆಪ್ಟೆಂಬರ್ ಅಲ್ಲಿ ಎಲ್ಲಿರುತ್ತೆ ಕೇಳ್ತಾನೆ. ಇದೆಲ್ಲ ನಾವು ಮಾಡಿದೀವಿ ಪ್ರೀವಿಯಸ್ ವಿಡಿಯೋಗಳಲ್ಲಿ, ಹಾಗಾಗಿ ಇಲ್ಲಿ ಹೆಚ್ಚು ಎಕ್ಸ್ಪ್ಲೇನ್ ಮಾಡಕ್ ಹೋಗ್ತಾರ ಸ್ನೇಹಿತರೆ. ಕಟಕಾಯನ ಅಂದ್ರೆ ಯಾವುದು? ಜೂನ್ 21. ಶರತ್ ಸಂಕ್ರಾಂತಿ ಅಂದ್ರೆ ಯಾವುದು? ಸೆಪ್ಟೆಂಬರ್ 23. ಅಟೋಮನಲ್ ಇಕ್ವಿನಾಕ್ಸ್ ಅಂತ ಕರಿತೀವಿ. ಹಾಗೆ ನಮಗೆ ಮಕರಾಯನ ಡಿಸೆಂಬರ್ 22, ಅದನ್ನ ಏನಂತ ಕರಿತೀವಿ? ವಿಂಟರ್ ಸಾಲಿಸ್ಟಿಸ್ ಅಂತ ಕರಿತೀವಿ ಇಂಗ್ಲಿಷ್ ಅಲ್ಲಿ. ಮತ್ತೆ ಯಾವುದ್ರ ಮೇಲೆ ನೇರವಾಗಿ ಬೀಳುತ್ತೆ? ಸಮಭಾಜಕ ವೃತ್ತದ ಮೇಲೆ, ಕರ್ಕಾಟಕ ಸಂಕ್ರಾಂತಿ ಮುಖ್ಯ ವೃತ್ತದ ಮೇಲೆ, ಮಕರ ಸಂಕ್ರಾಂತಿ ವೃತ್ತದ ಮೇಲೆ, ಅಥವಾ ನಮ್ಮ ಧ್ರುವದಲ್ಲಿ ನೇರವಾಗಿ ಬೀಳುತ್ತಾ? ಇವೆಲ್ಲ ಎಕ್ಸಾಮ್ ಅಲ್ಲಿ ಕೇಳಿದಾನೆ ಇತ್ತೀಚೆಗೆ ಕೂಡ, ನೋಡ್ಕೊಳ್ಳಿ. ಎಸ್, ನೆಕ್ಸ್ಟ್ ಬರ್ತೀನಿ. ಖಂಡಾವರಣ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿಲ್ಲ? Negative statement. ಏನು ಖಂಡಾವರಣ ಅಂದ್ರೇನು? ಜಲಗೋಳ ಓದಿದ್ರೆ ಗೊತ್ತಿರುತ್ತೆ ನಿಮ್ಗೆ ಅಲ್ವಾ? ಹೈಡ್ರೋಸ್ಪಿಯರ್ ನಮ್ಮ ಪ್ರಾಕೃತಿಕ ಭೂಗೋಳಶಾಸ್ತ್ರದಲ್ಲಿ ಇರುತ್ತೆ. ಇಲ್ಲಿ ಮೂರು ಆಪ್ಷನ್ಸ್ ಕರೆಕ್ಟ್, ಒಂದ್ ತಪ್ಪು. ಏನಿದೆ? ಆವರಣವು ಭೂಫಲಕಗಳ ಗಡಿಗಳಿಗೆ ಹತ್ತಿರದಲ್ಲಿ ಇರುವುದಿಲ್ಲ, ಅವು ಅಧಿಕವಾದ ಕಣಗಳಿಂದ ಕೂಡಿದೆ, ಅವು ಭೂಖಂಡಗಳ ಇಳಿಜಾರಿನ ಕಡೆಗೆ ಬಾಗಿವೆ, ಅವು ಹೆಚ್ಚು ಮೀನುಗಾರಿಕಾ ಪ್ರದೇಶವಾಗಿದೆ. ಯಾವುದು ಸರಿಯಾಗಿಲ್ಲ ಕೇಳ್ತಾರೆ. ಖಂಡಾವರಣ, ಖಂಡಾವರಣ ಇಳಿಜಾರು, ಕಾಂಟಿನೆಂಟಲ್ ರೈಸ್, ಖಂಡಾವರಣ ಇಳಿಜಾರು ಇವೆಲ್ಲ ಓದಿರ್ತೀರಾ? Yes, very good, correct answer ಹೇಳಿ. Option 1 is the right answer. ಇದು ತಪ್ಪು, ಹಾಗಾಗಿ ಅದು ರೈಟ್ ಆನ್ಸರ್. ನಮ್ಗೆ ತಪ್ಪು ಯಾವುದು ಅಂತ ಕೇಳಿರೋದು ಆಪ್ಷನ್ 1. ಸರ್ ನಿಮ್ಗೆ ತೋರಿಸ್ತೀನಿ, ನಾನು ನಿಮ್ಗೆ ಫಿಗರ್ ತೋರ್ಸೋದು ಹೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ಚಿತ್ರದಲ್ಲಿ ನೋಡಿ, ನಮ್ಮ ಸಮುದ್ರದಲ್ಲಿ ಹೋಗ್ತಾ ಇದ್ರೆ ನಿಮ್ಗೆ ಒಂದಷ್ಟು ಭೂಮಿ ಇಳಿಜಾರು ಆಗ್ತಾ ಇರುತ್ತೆ, ಸಡನ್ ಆಗಿ ಡ್ರಾಪ್ ಆಗ್ಬಿಡುತ್ತೆ ನೋಡಿ. ಕಾಂಟಿನೆಂಟಲ್, ಒಂದ್ ಸೆಕೆಂಡ್, ಖಂಡಾವರಣ ಪ್ರದೇಶ. ಓಕೆ, ಇಲ್ಲಿ ಭೂಮಿ, ಇದು ಖಂಡಾವರಣ ಅಂದ್ರೆ ಭೂಮಿ, ಅಂದ್ರೆ ಇಲ್ಲಿ ಓಷನ್, ಓಷನ್ ಕ್ರಸ್ಟ್ ಅಂದ್ರೆ ನಮ್ಮ ಸಮುದ್ರದ್ದು ಖಂಡಾವರಣ, ಕಾಂಟಿನೆಂಟಲ್ ಕ್ರಸ್ಟ್ ಅಂತ ಕರಿತೀವಿ. ನೀವು ಬೀಚ್ ಅಲ್ಲಿ ಆಟ ಆಡ್ತಿರ್ತೀರಾ ಸರ್, ಬೀಚ್ ಅಲ್ಲಿ ಆಟ ಆಡ್ಬೇಕಾದ್ರೆ ಏನಿರುತ್ತೆ ಸರ್, ಬೀಚ್ ಅಲ್ಲಿ ಆಟ ಆಡ್ತಿರ್ತೀರಾ, ಒಂದ್ ಹಂಗೆ ಹೋಗ್ತಾ ಹೋಗ್ತಾ ಆಳ ಆಗುತ್ತೆ. ಒಂದಷ್ಟು ಬೀಚ್ಗಳಲ್ಲಿ ನಿಮ್ಗೆ ಹೇಳ್ತಾರೆ, ಎಸ್ಪೆಷಲಿ ನಾವು ಕರಾವಳಿ ಈ ಕಡೆ ಸೈಡ್ ಬಂದ್ರೆ ನಮ್ಗೆ ಬೆಟ್ಟ ಗುಡ್ಡಗಳಿರೋ ಜಾಗದಲ್ಲಿ ಸ್ಟೀಪ್ ಇರುತ್ತೆ ತುಂಬಾ, ಒಂಚೂರು ದೂರ ಹೋದ ತಕ್ಷಣ ಸಡನ್ ಸ್ಲೋಪ್ ಆಗ್ಬಿಡುತ್ತೆ. ಅದೇ ನಮ್ಮ ಈ ಕಡೆ ಬಂದ್ರೆ, ಪೂರ್ವ ಕಡೆ ಬಂದ್ರೆ ಅಲ್ಲಿ ತುಂಬಾ ದೊಡ್ಡದಾಗಿರ್ತಕ್ಕಂತ ನಮ್ಗೆ ಕಾಂಟಿನೆಂಟಲ್ ಶೆಲ್ಫ್ ಸಿಗುತ್ತೆ. ತುಂಬಾ ದೂರ ತನಕ ಒಂದು 20ರಿಂದ 60 ಕಿಲೋಮೀಟರ್ ತನಕ ನಿಮ್ಗೆ ಒಂದೇ ಸಣ್ಣಕ್ಕೆ ಹೋಗ್ತಾ ಇರುತ್ತೆ. ಇದಕ್ಕಿದಂಗೆ ಸ್ಲೋಪ್ ಆಗುತ್ತೆ, ಕಾಂಟಿನೆಂಟಲ್ ಸ್ಲೋಪ್, ಕಾಂಟಿನೆಂಟಲ್ ರೈಸ್, ಆಮೇಲೆ ಓಷನ್ ಫ್ಲೋರ್ ಅಂತ ಬರುತ್ತೆ. ಇಲ್ಲಿ ನೋಡಿ, ಇದು ಕಾಂಟಿನೆಂಟಲ್ ಕ್ರಸ್ಟ್.
ಖಂಡಾವರಣ ಪ್ರದೇಶ ಅಂತ ಕರಿತೀವಿ. ಇಲ್ಲಿ ನೀವು ಇದು ಒಂದು ಓಷನ್, ಇದು ಸಮುದ್ರದ್ದು, ಇದು ಭೂಮಿ ಕಾಂಟಿನೆಂಟಲ್, ಇದೆರಡು ನೋಡಿ ಇದು ಝೋನು, ಇದ್ರಲ್ಲೇ ನಮ್ಗೆ ಕಾಂಟಿನೆಂಟಲ್ ಶೆಲ್ಫ್, ಕಾಂಟಿನೆಂಟಲ್ ಸ್ಲೋಪ್ ಬರೋದು. ಇಲ್ಲಿ ಏನ್ ಕೇಳಿದಾನೆ? Shelves are absent close to the plate boundaries ಅಂತ ಕೇಳಿದಾನೆ. ನಮ್ಮ ಖಂಡಾವರಣಕ್ಕೂ ಸಮುದ್ರದ ಪ್ಲೇಟ್ ಬೌಂಡ್ರೀಸ್ ಅಲ್ಲೇ ನಮಗೆ ಇದು ಸಿಗ್ತಕ್ಕಂಥದ್ದು. ಹಂಗಾಗಿ ಇಲ್ಲಿ ಆಬ್ಸೆಂಟ್ ಅಂತ ಕೇಳಿದಾನೆ, this is wrong. ಆಗ ಇಲ್ಲಿ they are highly sedimented. ಹೌದು ಸರ್, ಸೆಡಿಮೆಂಟ್ ಅಂದ್ರೆ ಏನು? ಅಲೆಗಳು ಬಂದು ಬಡಿಯೋದಾಗಿರ್ಬೋದು, ಈ ಒಂದು ಸಮುದ್ರಕ್ಕೆ ನದಿ ಸೇರಿದಾಗ ಆಗಿರ್ಬೋದು, ಅಲ್ಲಿ ಏನು ಸವೆತ ಆಗಿರುತ್ತಲ್ಲ ಅದನ್ನ ಸೆಡಿಮೆಂಟ್ಸ್ ಅಂತ ಕರಿತೀವಿ, ಕಣಗಳಿಂದ ಕೂಡಿರುತ್ತೆ. ಹೌದು, correct. They are abrupt fall towards the continental slope. ಹೌದಲ್ವಾ, ಇಳಿಜಾರಿನ ಕಡೆಗೆ ಭಾಗ ಆಗುತ್ತೆ ಅಲ್ವಾ ಇಲ್ಲಿ ಹಿಂಗೆ, ಹೌದು ಕರೆಕ್ಟು. ಆಮೇಲೆ they are rich fishing area. ಹೌದು ಸರ್, ಅಲ್ಲಿ ನಮ್ಮ ನದಿಗಳು ಸೇರ್ತಲ್ಲ ಸರ್, ನದಿ ಮತ್ತು ಸಮುದ್ರ ಆ ಎರಡು ಝೋನ್ ಒಟ್ಟಿಗೆ ಸೇರುತ್ತಲ್ಲ ಈ ಒಂದು ಕಾಂಟಿನೆಂಟಲ್ ಏರಿಯಾಗಳಲ್ಲಿ, ಅಲ್ಲಿ ಹೆಚ್ಚು ಫಿಶಿಂಗ್ ಝೋನ್ ಇರುತ್ತೆ, ಯಾಕಂದ್ರೆ ಲವಣಾಂಶಗಳು ಜಾಸ್ತಿ ಇರುತ್ತೆ. ಹಂಗಾಗಿ this is also correct. ಈ ಮೂರು ಕರೆಕ್ಟ್, ಇದು ತಪ್ಪು. ಹಾಗಾಗಿ ಇಲ್ಲಿ ಯಾವ್ದು not correct ಅಂತ ಕೇಳಿದಾನೆ, option 1 is the right answer. Okay, ಇವೆಲ್ಲ ನೀವು ದಯವಿಟ್ಟು ನೋಡ್ಕೊಳ್ಳಿ, ಕೇಳ್ತಾನೆ ಇವೆಲ್ಲ ಕನ್ನಡ ಇಳಿಜಾರುಗಳು ಎಷ್ಟು ಕಿಲೋಮೀಟರ್ ತನಕ ಕೇಳ್ತೇವೆ ಇವೆಲ್ಲ. ಹೈಡ್ರೋಸ್ಫಿಯರ್ is also ತುಂಬಾ important. Okay, shall we move to next question? Yes, ಇದು ನೋಡಿ, ಇವಾಗ ನಾನು ನಿಮಗೆ ಪ್ರತಿ ಸಲ ಹೇಳ್ತಾ ಇರ್ತೀನಿ, ಅದು ಸೈನ್ಸ್ ಆಗಿರ್ಲಿ, ಎನ್ವೈರನ್ಮೆಂಟ್ ಆಗಿರ್ಲಿ, ಇತಿಹಾಸ ಆಗಿರ್ಲಿ, ಭೂಗೋಳ ಆಗಿರ್ಲಿ, ಅಥವಾ ಅರ್ಥಶಾಸ್ತ್ರ ಆಗಿರ್ಲಿ, ಈ ತರ ಕ್ವಶನ್ಸ್ ಗಳು ಬರ್ತವೆ. ಹೇಳಿಕೆ ಮತ್ತು ಕಾರಣ, ಅಸರ್ಷನ್ ಅಂಡ್ ರೀಸನ್. ಕಾರೆವಾಸ್ ಎನ್ನುವುದು ನೀರ್ಗಲ್ಲಿನ ಜೇಡಿಮಣ್ಣು ಮತ್ತು ಇತರ ಹಿಮನದಿ ತ್ಯಾಜ್ಯಗಳು ಹುದುಗಿರುವ ದಪ್ಪ ನಿಕ್ಷೇಪಗಳು. ಕಾರಣ ಕೊಟ್ಟಿದ್ದ ರೀಸನ್, ಹಿಮಾಚಲದ ಹಿಮಾಲಯಗಳು ಕಾರೆವಾಸ್ಗಳ ರಚನೆಗೆ ಪ್ರಸಿದ್ಧಿಯಾಗಿವೆ. ಇವು ಕೇಸರಿ ಕುಸುಮದ ಕೃಷಿ ಮಾಡಲು ಉಪಯುಕ್ತವಾಗಿದೆ. ಅಂದ್ರೆ ನಾವು ಈ ಒಂದು ಸ್ಯಾಫ್ರಾನ್ ಕಲ್ಟಿವೇಶನ್ಗೆ ಉಪಯುಕ್ತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾವ ಆಪ್ಷನ್ ಕರೆಕ್ಟ್? ಸಾರಿ, ನಾನಿಲ್ಲಿ ಫೋಟೋನು ಹಾಕಿದ್ದೀನಿ ನಿಮ್ಗೆ. ಕಾರೆವಾಸ್ ಅಂತಕ್ಕಂಥದ್ದು ಏನು ಅಂದ್ರೆ ನೋಡಿ, ನಿಮ್ಗೆ ಈ ಹಿಮ ಎಸ್ಪೆಷಲಿ ಹಿಮ ನದಿಗಳೆಲ್ಲಿರ್ತಾವಲ್ಲ ಸರ್, ಅಲ್ಲಿ ನೀರ್ಗಲ್ಲು ಅಂದ್ರೆ ಈ ಅಲ್ಲಿ ಸವೆಸುತ್ತಲ್ಲ, ಇದನ್ನ ಒನ್ ಆಫ್ the ಈ ಕಾರ್ಯವಾಸ ಅನ್ನೋದನ್ನ ನಾವು ಗ್ಲೇಷಿಯರ್ ಅಲ್ಲಿ ಇದೊಂದು ಅಲುವಿಲಿಯಲ್ ಸಾಯಿಲ್ ಅಂತಾನೆ ಕೂಡ, ಅಂದ್ರೆ ಮೆಕ್ಕಲು ಮಣ್ಣು ಅಂತ ಕೂಡ ಕರಿತೀವಿ. ಮೆಕ್ಕಲು ಮಣ್ಣು, ಈ ಮೆಕ್ಕಲು ಮಣ್ಣಿಗೆ ಕಾರ್ಯವಾಸ ಅಂತ ಕಟ್ಟಿದ್ದಾರೆ. ಇದು ನಮ್ಗೆ ಹಿಮಾಲಯಗಳ ಆ ತಪ್ಪಲಿನಲ್ಲಿ ಅಲ್ಲಿ ಅತ್ಯಂತ ಹೆಚ್ಚಾಗಿ ಇಂಥ ಮಣ್ಣುಗಳನ್ನು ನಾವು ನೋಡ್ತೀವಿ. ಅಂದ್ರೆ ನಾವು ಹಿಮಾಲಯನ್ ಸ್ಟೇಟ್ ಅಂತೀವಲ್ಲ ಅಲ್ಲಿ. ಬಟ್ ಇಲ್ಲಿ ನಿಮಗೆ ಗೊತ್ತಿರ್ಬೇಕು, ಫಸ್ಟ್ ಏನ್ ಗೊತ್ತಿರ್ಬೇಕು, ಇಲ್ಲಿ ಎ ಕರೆಕ್ಟಾ? ಎಸ್, ಎ ಕರೆಕ್ಟ್. ಆರ್ ಕರೆಕ್ಟಾ? ಅದು ನೀವ್ ಹೇಳ್ಬೇಕು. ಯಾಕೆಂದ್ರೆ ನೀವು ಕೇಸರಿ ಎಲ್ಲಿ ಬೆಳಿತೀವಿ ಹೆಚ್ಚಾಗಿ ಅದ್ ಗೊತ್ತಿರ್ಬೇಕು. ಕೇಸರಿ ಬೆಳೀತಕ್ಕಂಥದ್ದು ನಮ್ಗೆ ಹಿಮಾಚಲದ ಹಿಮಾಲಯಗಳಲ್ಲ, ಜಮ್ಮುವಿನ ಹಿಮಾಲಯಗಳು, ಜಮ್ಮು ಅಂಡ್ ಕಾಶ್ಮೀರ್. ಸೊ ಹಾಗಾಗಿ ಆರ್ ತಪ್ಪು, ಎ ಸರಿಯಾಗಿದೆ.
Okay, Karewas are thick deposit of glacial clay under materials. Kashmir's highly fertile alluvial soil deposit called Karewas. ಕಾಶ್ಮೀರದಲ್ಲಿ ಇರ್ತಕ್ಕಂಥ ಈ ಇದು ಏನಾಗಿದೆ, ಡೆವಲಪ್ಮೆಂಟ್ ಅನ್ನೋ ಒಂದು ಹೆಸರಲ್ಲಿ ಹಾಳು ಮಾಡ್ತಾ ಇದ್ದಾರೆ ಇದನ್ನ. ಎನ್ವೈರನ್ಮೆಂಟಲ್ ಇಶ್ಯೂಸ್ ಇದೆ, ಹಂಗಾಗಿ ಇದು ತುಂಬಾ ಸುದ್ದಿಯಲ್ಲಿದೆ. ಕಾರೆವಾಸ್ ನ ನಾವು ಲುಸ್ಕ್ರೇಟಿವ್ ಡೆಪಾಸಿಟ್ಸ್ ಆಫ್ ಪ್ಯಾಲಿಸ್ಟೋನೇಜ್ ಅಂತ ಕರಿತೀವಿ. ತುಂಬಾ 1 ಮಿಲಿಯನ್ ಇಯರ್ಸ್ ಎಗೋ ಇಂದ ಅದು ಡೆಪಾಸಿಟ್ ಆಗಿರ್ತಕ್ಕಂಥ ಮೆಕ್ಕಲು ಮಣ್ಣು, ತುಂಬಾ ಫಲವತ್ತಾದ ಮಣ್ಣು ಅಂತ ಕರಿತೀವಿ. Okay, yes sir. Next, ದಿನಪತ್ರಿಕೆಗಳಲ್ಲಿ ಕೆಲವು ಸಮಯಗಳಲ್ಲಿ ಕಂಡು ಬರುವ ಪೆರೆಸೆಲ್ ದ್ವೀಪ ಎಲ್ಲಿದೆ? ಪೆರೆಸೆಲ್ ಅಥವಾ ಪರೆಸೆಲ್ ದ್ವೀಪ ಎಲ್ಲಿ ಬರುತ್ತೆ? ಇದು ವೆರಿ ಈಸಿ ಕ್ವಶನ್. ನೀವು ಕರೆಂಟ್ ಅಫೇರ್ ನಮ್ಮ ಈ ಒಂದು ಮ್ಯಾಪ್ ಬೇಸ್ಡ್ ಮಾಡಿದೀವಲ್ಲ ನಾವು current affair places in news, ಅದನ್ನ ನೋಡಿದ್ರೆ ನಿಮ್ಗೆ ಆರಾಮಾಗಿ ಆನ್ಸರ್ ಮಾಡ್ಬೋದು. ತುಂಬಾ ಈಸಿ ಕ್ವಶನ್ ಇದು. ಪ್ಯಾರೆಸೆಲ್ ಐಲ್ಯಾಂಡ್ಸ್ಗಳು 9 dash line, 9 dash line ಅಂತ ಎಲ್ಲ ಕರಿತೀವಿ. ಇನ್ನೊಂದು ಇದೆಲ್ಲ ದಕ್ಷಿಣ ಚೀನಾ ಸಮುದ್ರದಲ್ಲಿ ಬರುತ್ತೆ. ಮತ್ತೆ ಇನ್ನೊಂದು ಐಲ್ಯಾಂಡ್ ಯಾವುದು? ಸ್ಪಾಟ್ಲಿ ಐಲ್ಯಾಂಡ್ಸ್ಗಳು. ನೋಡಿ, ಪ್ಯಾರಾಸೆಲ್ ಆಗಿರ್ಬೋದು, ಸ್ಪಾಟ್ಲಿ ಐಲ್ಯಾಂಡ್ಸ್ ಗಳಾಗಿರ್ಬೋದು. ಇದು ಬರೋದು ನಮ್ಗೆ ಸೌತ್ ಚೈನಾ ಸೀಲಿ ಡಿಸ್ಪ್ಯೂಟೆಡ್ ಏರಿಯಾ. ಇಲ್ಲೇ ನಾವು 9 ಡ್ಯಾಶ್ ಲೈನ್ ನೋಡಿ, ಇಲ್ಲಿ 1 2 3 4 5 6 7 8 9, China's 9 dash line maritime claim ಅಂತ ಕರಿತೀವಿ. ಚೈನಾ ಏನ್ ಮಾಡ್ಬಿಟ್ಟಿದ್ದಾರೆ, ಒಂದು 9 ಡ್ಯಾಶ್ ಲೈನ್ ಹಾಕ್ಬಿಟ್ಟಿದ್ದಾರೆ ಹಿಂಗೆ, ಇದೆಲ್ಲ ನಂದೇ ಅಂತ. ಇದನ್ನೇ ತಾನೇ ಫಿಲಿಪೈನ್ಸ್ ಆಗಿರ್ಬೋದು, ಮಲೇಷಿಯಾ ಆಗಿರ್ಬೋದು, ತೈವಾನ್ ಆಗಿರ್ಬೋದು, ಈ ಕಡೆ ಎಲ್ಲ ಏನು ವಿಯೆಟ್ನಾಂ ಜಗಳ ಆಡ್ತಾ ಇರೋದು. South China Sea disputed area, very important strategically location ಆಗಿರ್ತಕ್ಕಂಥದ್ದು. ಎಸ್, ಇದು ಈಸಿ ಕ್ವಶನ್. ನೆಕ್ಸ್ಟ್ ಬರ್ತೇನೆ. ಕೆಳಗಿನ ಯಾವ ಒಂದು ಸರಿಯಾಗಿ ಹೊಂದಿಕೆ ಆಗಿಲ್ಲ? ನೋಡಿ, ನದಿಗಳು ಉಪನದಿಗಳು ನೋಡಿ ಹೆಂಗ್ ಕೇಳ್ತಾನೆ, ಒಂದು ಡೈರೆಕ್ಟ್ ಆಗಿ ಕೇಳ್ತಾನೆ, ಒಂದು ಈ ತರ ಅವನೇ ಕೊಟ್ಟು ಯಾವ್ದು ಸರಿ ಇಲ್ಲ ಅಂತ ಕೇಳ್ತಾನೆ, ಮ್ಯಾಚ್ the following ಅಲ್ಲಿ ಕೇಳ್ತಾನೆ. ಭಾಗಾ ನದಿ ಚೆನಾಬ್ನ ಉಪನದಿ, ಧನ್ಸರಿ ನದಿ ಬ್ರಹ್ಮಪುತ್ರದ ಉಪನದಿ, ಪ್ರಣಹಿತಾ ನದಿ ನರ್ಮದಾದ ಉಪನದಿ, ನುಬ್ರಾ ಇಂಡಸ್ನ ಉಪನದಿ. ಇಲ್ಲಿ ಯಾವ್ದು ಸರಿಯಾಗಿಲ್ಲ ಅಂತ ಅವನ ಮ್ಯಾಚ್ ಮಾಡ್ಕೊಟ್ಟಿದ್ದಾನೆ, ಯಾವ್ದು ಸರಿಯಾಗಿಲ್ಲ ಅಂತ ಹೇಳ್ಬೇಕು. ವೆರಿ ಗುಡ್, ಯಾವ್ದು ಸರಿಯಲ್ಲ? ಎಸ್, ಸಿ ಸರಿ. ಯಾಕೆ ಪ್ರಣಹಿತಾ ನದಿ ಎಲ್ಲಿ ಬರುತ್ತೆ ಸರ್? ಯಾವ್ದರ ಉಪನದಿ ಹೇಳ್ತೀರಾ? It is Godavari. ಎಲ್ಲಿ ಇದು ಪ್ರಣೀತ, ಎಲ್ಲಿ ಹರಿಯುತ್ತೆ, ಎಲ್ಲಿ ಅದು ಏನು ಆರಿಜಿನ್ ಅದ್ರದ್ದು? ಭಾಗ, ನೀವು ಚಾನಾ ಭಾಗ ಇವೆಲ್ಲ ನಾವು ಮಾಡಿದೀವಿ, ಪ್ಲೇಸ್ ಅಲ್ಲಿ ಇದೆ. ಉಪನದಿಗಳು, ಆರಿಜಿನ್ ಆಫ್ the rivers ಅಂತ ಹೇಳಿ, ರಿವರ್ಸ್ ಬಗ್ಗೆ, ನದಿಗಳ ಬಗ್ಗೆ, ಉತ್ತರ ಭಾರತ ನದಿಗಳು, ದಕ್ಷಿಣ ಭಾರತ ನದಿಗಳು, ಕರ್ನಾಟಕ ನದಿಗಳು ಅಂತಾನೆ ಮಾಡಿದೀವಿ. ಚಂದ್ರಭಾಗ ಅಂತಕ್ಕಂಥದ್ದು ಗೊತ್ತಿರಬೇಕು ನಮ್ಗೆ, ವೆರಿ ಇಂಪಾರ್ಟೆಂಟ್. ಇದು ಚೇನಾಬ್ನ ಉಪನದಿ. ಚೇನಾಬು ನಮ್ಗೆ ಯಾವ್ದ್ರ ಉಪನದಿ? ಇಂಡಸ್ ರಿವರ್ನ ಉಪನದಿ. ಚಂದ್ರಭಾಗ ನಮ್ಗೆ ಎಲ್ಲಿ ಬರುತ್ತೆ? ಚಂದ್ರಭಾಗ ಅಂತಕ್ಕಂಥ ಆರಿಜಿನೇಷನ್ ಹಿಮಾಚಲ ಪ್ರದೇಶದಲ್ಲಿ ಬರ್ತಕ್ಕಂಥದ್ದು.
ಅರ್ಥ ಆಗ್ತಿದೆಯಲ್ಲ? ಹಂಗೆ ನುಬ್ರಾ ರಿವರ್ ಸ್ನೇಹಿತರೆ, ಅದು ಸಿಯಾಚಿನ್ ಗ್ಲೇಷಿಯರ್ ಅಲ್ಲಿ ನಾವು ನೋಡ್ತಕ್ಕಂಥದ್ದು. ಇದು ಶಯೋಕ್ನ ಉಪನದಿ. ಶಯೋಕ್ ನೋಡಿ, ನುಬ್ರಾ ಅಂತಕ್ಕಂಥದ್ದು ಶಯೋಕ್ನ ಉಪನದಿ. ಈ ಶಯೋಕ್ ಯಾವ್ದ್ರ ಉಪನದಿ ಅಂದ್ರೆ ಇಂಡಸ್, ಅಂದ್ರೆ ಸಿಂಧು ನದಿಯ ಉಪನದಿ. ಇದೊಂದು ಯಾವ್ದು sir? Glacier, very important. Pranahita ಗೋದಾವರಿದು, ಇದು ಮಹಾರಾಷ್ಟ್ರ ಮತ್ತು ತೆಲಂಗಾಣದಲ್ಲಿ ಹರಿತಕ್ಕಂಥದ್ದು. ಓಕೆ, ಹಾಗೆ ಧನ್ಸರಿ, ಇದು ಬ್ರಹ್ಮಪುತ್ರದು, ಅಸ್ಸಾಂನಲ್ಲಿ ಧನ್ಸರಿ ಆರಿಜಿನೇಟ್ ಆಗುತ್ತೆ. ನಾಗಾಲ್ಯಾಂಡ್ ಇಂದ ಆರಿಜಿನೇಟ್ ಆಗಿ ಅಸ್ಸಾಂ ಮುಖಾಂತರ ಬಂದು ಬ್ರಹ್ಮಪುತ್ರವನ್ನ ಸೇರುತ್ತೆ. ಓಕೆ, ಸೊ ಯಾವ್ದು ಸರಿಯಲ್ಲ ಅಂದ್ರೆ ಆಪ್ಷನ್ 3 ಸರಿಯಲ್ಲ, ಗೋದಾವರಿ ಉಪನದಿ. ನೋಡಿ, ನದಿಗಳು ಒಂದೊಂದ್ಸಲ ಏನ್ ಮಾಡ್ತಾನೆ ಗೊತ್ತಾ ಸ್ನೇಹಿತರೆ, ತುಂಬಾ ಡಿಫಿಕಲ್ಟಿ ಮಾಡ್ಬೇಕಂದ್ರೆ ನಿಮ್ಗೆ ನಾನು ಆತರ ಕ್ವಶನ್ಸ್ ತುಂಬಾ ಸಾಲ್ವ್ ಮಾಡ್ಸಿದ್ದೀನಿ ಪ್ರೀವಿಯಸ್ ವಿಡಿಯೋಗಳಲ್ಲಿ, ನಮ್ಮ ಪ್ಲೇಲಿಸ್ಟ್ ಅಲ್ಲಿ ನೋಡಿ. ಏನು ಅಂದ್ರೆ ಇದು ಎಡನದಿಯ ಬಲ ಅಂತದ್ದು ಹೆಚ್ಚಾಗಿ ಎಲ್ಲಿ ಕೇಳ್ತಾನೆ ಗೊತ್ತಾ? ನಮ್ಮ ಕರ್ನಾಟಕದ ರಿವರ್ ನೋಡ್ಕೊಂಬಿಡಿ. ಯೂಶಲಿ ಕರ್ನಾಟಕದ ನದಿಗಳಲ್ಲಿ ನಿಮ್ಗೆ ಏನಾಗತ್ತೆ, ನದಿಗಳು ಮತ್ತೆ ಉಪನದಿಗಳನ್ನ ದಯವಿಟ್ಟು ನೋಡ್ಕೊಳ್ಳಿ. ಉಪನದಿಗಳು ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಈ ಎಸ್ಪೆಷಲ್ ಉಪನದಿ ನೋಡ್ಕೋಬೇಕಾರೆ ಅದು ಬಲದಂಡೆನ ಎಡದಂಡೆನ ನೋಡ್ಕೊಳ್ಳಿ. ಅಂತದ್ದು ಬಲದಂಡೆ ಎಡದಂಡೆ ಇದೆಯಾ, left bank river, right bank river, ಇದೆಲ್ಲ ನಮಗೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ನದಿಗಳ ಬಗ್ಗೆ ತಿಳ್ಕೊಬೇಕಾಗತ್ತೆ. ಅಂತದ್ ಕೇಳ್ತಾನೆ ಎಕ್ಸಾಮ್ ಅಲ್ಲಿ, ಅದನ್ನು ಕೂಡ ನೋಡ್ಕೊಳ್ಳಿ. ಎಸ್ಪೆಷಲಿ ಕಾವೇರಿ, ಕೃಷ್ಣದ್ ಕೇಳ್ತಾನೆ. ಓಕೆ, ಸೊ ನೆಕ್ಸ್ಟ್ ಬರ್ತೀನಿ ಸ್ನೇಹಿತರೆ. ಕೆಳಗಿನ ಯಾವ ಪರಿಸ್ಥಿತಿಗಳು ಉಷ್ಣವಲಯದ ಚಂಡಮಾರುತ ರಚನೆಗೆ ಸಹಾಯ ಆಗುತ್ತೆ? ಟ್ರಾಪಿಕಲ್ ಸೈಕ್ಲೋನ್ಸ್ ಫಾರ್ಮೇಶನ್ ಗೆ ಕಂಡೀಷನ್ಸ್ ಇದೆಯಲ್ಲ, ಟ್ರಾಪಿಕಲ್ ಸೈಕ್ಲೋನ್ ಫಾರ್ಮೇಶನ್ ಆಗ್ಬೇಕಾದ್ರೆ ಏನ್ ಕಂಡೀಷನ್ಸ್? ಸಿಂಪಲ್ ಕ್ವಶನ್, ಓದ್ಲೇಬೇಕು ನಿಮ್ಗೆ ಎಕ್ಸಾಮ್ ಅಲ್ಲಿ ಪದೇ ಪದೇ ಕೇಳ್ತಾ ಇರ್ತಾನೆ. ಯಾಕಂದ್ರೆ ಇವಾಗಂತೂ ತುಂಬಾ ಈ ಮಂತ್ ಡಿಸೆಂಬರ್ ನೀವು ನೋಡಿದ್ರೆ, ಡಿಸೆಂಬರ್ ನವೆಂಬರ್ ಇವನ್ ಈಗ್ಲೂ ಕೂಡ ಮೋಡಗಳಿದೆ, ಸೈಕ್ಲೋನ್ಸ್ ಗಳ ಎಫೆಕ್ಟ್ ಜಾಸ್ತಿ ಇದೆ. ತೇವ ಮತ್ತು ಬಿಸಿ ಗಾಳಿಯ ಬೃಹತ್ ಪ್ರಮಾಣದಲ್ಲಿ ಮತ್ತು ನಿರಂತರವಾಗಿ ಒದಗಿಸುವುದು, ಕೊರಿಯಲಿಸ್ ಬಲ ಅಧಿಕ ಮೌಲ್ಯ, ಸಮುದ್ರ ಮಟ್ಟದ ಮೇಲಿನ ಅಭಿಸರಣ, ಅಂದ್ರೆ upper convergence above sea level. ಯಾವ ಆಪ್ಷನ್ಸ್ ಕರೆಕ್ಟ್ ಇದೆ? ಮೂರು ಆಪ್ಷನ್ ಇರೋದಿಲ್ಲಿ, ಮೂರು ಆಪ್ಷನ್ ಇದೆ, ಮೂರು ಆಪ್ಷನ್, ಬರೀ ಎರಡಲ್ಲ, ಮೂರು ಆಪ್ಷನ್ಸ್ ಇದೆ. ಬೋತ್ ಆಪ್ಷನ್ಸ್ ಅಂತ ಹಾಕ್ತಾ ಇದಾರೆ. No, very good, very good. It is not convergence. Very good, it is a divergence. ಮೇಲ್ಗಡೆ ಡೈವರ್ಜ್ ಆಗ್ಬೇಕು ಸ್ನೇಹಿತರೆ, ಈ ತರ. This is called divergence. ಮೇಲ್ಗಡೆ ಇದೆಯಲ್ಲ, ಸಿ ನಿಮಗೆ ನಾನು ತೋರಿಸ್ತೀನಿ A and B correct answer. ಇಲ್ಲಿ ಏನೇನ್ ಕಂಡೀಷನ್ ಇರಬೇಕು? ಒಂದು, ನಮಗೆ ಕೊರಿಯಾಲಿಸಿಸ್ ಫೋರ್ಸ್ ಬೇಕು. ಅದಕ್ಕೆ ನಿಮ್ಗೆ ನೋಡಿ, ಸಮಭಾಜಕ ವೃತ್ತದಲ್ಲಿ ನಿಮ್ಗೆ ಸೈಕ್ಲೋನ್ ಫಾರ್ಮ್ ಆಗಲ್ಲ. ಸಮಭಾಜಕ, ಇದಕ್ಕೂ ಎಕ್ಸಾಂಪಲ್ ಕೇಳಿದೆ, ಸಮಭಾಜಕ ವೃತ್ತದಲ್ಲಿ ನಿಮಗೆ ಸೈಕ್ಲೋನ್ ಇಲ್ಲ, ಫಾರ್ಮ್ ಆಗಲ್ಲ. ಓಕೆ, ಅಂದ್ರೆ ಇಲ್ಲಿ ಅರ್ಥ ಏನು ಅಂದ್ರೆ ಸೈಕ್ಲೋನ್ ಏನ್ ಫಾರ್ಮ್ ಆಗುತ್ತಲ್ಲ, ಈ ಉತ್ತರಾರ್ಧ ಗೋಳದ್ದು ದಕ್ಷಿಣಾರ್ಧ ಉತ್ತರಾರ್ಧ ಅಂತ ತಗೊಂಡ್ರೆ ದಕ್ಷಿಣಾರ್ಧ ಗೋಳದ್ದು ಸಮಭಾಜಕ ವೃತ್ತ ಬಿಟ್ಟು ಈ ಕಡೆ ಬರಲ್ಲ. ಇದು ಅಷ್ಟೇ, ಯಾಕೆಂದ್ರೆ ಸಮಭಾಜಕ Coriolis force zero, almost nil. So Coriolis force ಬೇಕೇ ಬೇಕು. There should be enough Coriolis force. Atmospheric instability ಇರಬೇಕು, strong inflow of air, upper outflow of air ಇರಬೇಕು, upper let outflow of air ಇರಬೇಕು. ಹಾಗೆ ವಾರ್ಮ್ ಸಿ ಸರ್ಫೇಸ್ ಟೆಂಪರೇಚರ್ ಅಷ್ಟೇ ವೆರಿ ಇಂಪಾರ್ಟೆಂಟ್. ಇದು 26ರಿಂದ 60 ಡಿಗ್ರಿ ಸೆಂಟಿಗ್ರೇಡ್ ಇಂದ ನಮ್ಗೆ 60 ಮೀಟರ್ ಡೆಪ್ತ್ ತನಕನೂ ನಮ್ಗೆ ಹೈಯೆಸ್ಟ್ ಟೆಂಪರೇಚರ್ ಇದ್ದಾಗಲೇ ಫಾರ್ಮ್ ಆಗೋದು. ಟೆಂಪರೇಚರ್ ಜಾಸ್ತಿ ಇದ್ದಾಗಲೇ ಅದೇನಾಗುತ್ತೆ, ಮೇಲಕ್ಕೆ ಅದು ಏರ್ತಕ್ಕಂಥದ್ದು. ಯಾವುದು? ಮಾಯ್ಸ್ಟ್. ಹಾಗಾಗಿ ಹೈ ಹ್ಯೂಮಿಡಿಟಿ ನಮಗೆ ವೆರಿ ಇಂಪಾರ್ಟೆಂಟ್. ಸೊ ಇದು ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಸರ್, ಎಕ್ಸಾಮ್ಗೆ ಪದೇ ಪದೇ ಕೇಳ್ತಾನೆ. ನೆಕ್ಸ್ಟ್ ಬರ್ತಾನೆ, ಇತ್ತೀಚೆಗೆ ಸುದ್ದಿಯಲ್ಲಿತ್ತು, ಇದ್ರ ರಿಲೇಟೆಡ್ ನಿಮಗೆ ಒಂದು ಕರೆಂಟ್ ಅಫೇರ್ ತಗೋತೀನಿ. ಉತ್ತರ ಅಮೆರಿಕದ ದೊಡ್ಡ ಸರೋವರಗಳು 5 ಸರೋವರಗಳನ್ನು ಒಳಗೊಂಡಿರುತ್ತದೆ. ಈ ಸರೋವರಗಳು ಸರೋವರ ಸುಪೀರಿಯರ್ ಸರೋವರ, ಮಿಚಿಗನ್ ಸರೋವರ, ಸರೋವರ ಈರಿ, ಸರೋವರ ಒಂಟಾರಿಯೋ, ಸರೋವರ ಹುರಾನ್ಗಳನ್ನು ಒಳಗೊಳ್ಳುತ್ತದೆ. ಮಿಚಿಗನ್ ಸರೋವರ US ನಲ್ಲಿ ಪೂರ್ಣವಾಗಿ ಹರಡಿದೆ. ಎಸ್ ಎಸ್, ಇದೊಂದು ಸ್ಟ್ಯಾಟಿಕ್ ಕ್ವಶನ್, ಹೌದು, ಇದಲ್ಲ. Next question current affair related ಇದೆ. ಇನ್ನು ಆನ್ಸರ್ ಮಾಡಿ ನೋಡೋಣ. ಗ್ರೂಪ್ ಬಿ ಎಕ್ಸಾಮ್ 19, GK 25, specific paper ಸ್ನೇಹಿತರೆ. ಯಾವ ಆಪ್ಷನ್ಸ್ ಕರೆಕ್ಟ್ ಇಲ್ಲಿ? ಮೂರು ಆಪ್ಷನ್ಸ್ ಕರೆಕ್ಟ್. ಇದು ಕರೆಕ್ಟ್, ಇದು ಕರೆಕ್ಟ್, ಇದು ಕರೆಕ್ಟ್. ನೋ ನೋ, ಮಿಚಿಗನ್, ಹಾ ನಾ ತೋರಿಸ್ತೀನಿ ನಿಮ್ಗೆ. This is Canada, this is the boundary of Canada, boundary of Canada. ಈ ಕಡೆ ಏನಿದೆ ಇಲ್ಲಿ ತೋರಿಸ್ತಾ ಇದೆಯಲ್ಲ, ಇದು ಬೌಂಡ್ರಿ. ಇಲ್ಲಿ ನೋಡಿ, ಮಿಚಿಗನ್ ಇಲ್ಲಿ ತನಕ ಇದೆ. This is Michigan. Michigan lake complete ಆಗಿ ನಾವು ಪಂಚ ಸರೋವರಗಳು ಅಂತ ಕರಿತೀವಿ US ಅಲ್ಲಿ. ಮಿಚಿಗನ್ ಕಂಪ್ಲೀಟ್ ಆಗಿ USA ಅಲ್ಲಿ ಇದೆ. Lake Superior, Lake Huron, Lake Erie, Lake Ontario ಇದು USA ಮತ್ತು ಕೆನಡಾ ಎರಡಕ್ಕೂ ಮಿಕ್ಸ್ ಆಗಿರೋದು. ಮಿಚಿಗನ್ ಕಂಪ್ಲೀಟ್ ಆಗಿ USA ಇದೆ. ಅದೊಂದೇ ಇರೋದು 5 ಸರೋವರಗಳಲ್ಲಿ ಕಂಪ್ಲೀಟ್ USA ಒಳಗಿರೋದು. ಇನ್ನು ಮಿಕ್ಕಿದ್ದು USA Canada ಎರಡೂ ಜೊತೆನೂ ಹಂಚ್ಕೊಂಡಿದೆ. ಸೊ ಹಾಗಾಗಿ ಆಪ್ಷನ್ ಎಲ್ಲ ಕೂಡ ಕರೆಕ್ಟ್ ಇಲ್ಲಿ. ಓಕೆ, ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಬರ್ತೀನಿ ಸ್ನೇಹಿತರೆ. ಇಷ್ಟ ಆಗ್ತಾರ ಲೈಕ್ ಕೊಡಿ ಸ್ನೇಹಿತರೆ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. This is very important. Chinook ಮಾರುತ. ಇದೇ ತರ ಇನ್ನೊಂದು ಸುದ್ದಿಯಲ್ಲಿ, ಇನ್ನೊಂದು ಮಾರುತ ಸುದ್ದಿಯಲ್ಲಿತ್ತು, ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಚಿನುಕ್ ವಿಂಡ್ಗೆ ಸಂಬಂಧಪಟ್ಟಂತೆ ಇದು ಒಂದು ಬಿಸಿ ಮತ್ತು ಒಣ ಮಾರುತವಾಗಿದೆ. ಇದು ಪೂರ್ವದ ಕಡೆಯಿಂದ ರಾಕಿನ್ಸ್ ನ ಪಶ್ಚಿಮದ ಕಡೆಗೆ ಬೀಸುತ್ತದೆ. ಕೆಂಪು ಭಾರತೀಯ ಭಾಷೆಯಲ್ಲಿ ಚಿನುಕ್ ಎಂದರೆ ಹಿಮ ತುಂಬಿದ ಮಾರುತಗಳು. ಯಾವ ಆಪ್ಷನ್ಸ್ ಕರೆಕ್ಟ್?
Option 1 is right answer. Option ನೋಡಿ, ಯಾಕೆಂದ್ರೆ ವಾರ್ಮ್ ಅಂಡ್ ಡ್ರೈ ವಿಂಡ್ ನೋಡಿ, ಯಾವಾಗ ವಾರ್ಮ್ ಅಂಡ್ ಡ್ರೈ ವಿಂಡ್ ಅಂದ್ರೆ ಇದು ಜೋರಾಗಿ ಬೀಸ್ತಾ ಇದ್ರೆ ವಿತ್ ಇನ್ ಅವರ್ಗಳಲ್ಲಿ ಸ್ನೋ ನಿಮ್ಗೆ ಮೊಣಕಾಲಷ್ಟಿರ್ತಕ್ಕಂತ ಒಂದು ಹಿಮ ಕರ್ಗೋಗ್ಬಿಡುತ್ತೆ. So option 1 and 3 is the right answer. Option 2 is wrong answer. Option 2 ಯಾಕೆ ರಾಂಗು? ಉಲ್ಟಾ ಇಲ್ಲಿ ಉಲ್ಟಾ ಇದೆ ಇಲ್ಲಿ. ಏನಂದ್ರೆ ವೆಸ್ಟರ್ನ್, ಇದು ವೆಸ್ಟರ್ನ್ ಸ್ಲೋಪ್ ಕಡೆಯಿಂದ ಈಸ್ಟರ್ನ್ ಸ್ಲೋಪ್ ಇಲ್ಲ, ವೆಸ್ಟರ್ನ್ ಸ್ಲೋಪ್ ಮೇಲೆ ಈಸ್ಟರ್ನ್ ಸ್ಲೋಪ್ ಇಂದ ಆಗುತ್ತೆ ಅಂತ ಕೊಟ್ಟಿದ್ದಾನೆ. ಫ್ರಮ್ the eastern slope ಅಂತ, ಇದು ಉಲ್ಟಾ. ಇದು ವೆಸ್ಟರ್ನ್ ಸ್ಲೋಪ್ ಅಲ್ಲ, ಈಸ್ಟರ್ನ್ ಸ್ಲೋಪ್ ಇಳಿಜಾರಲ್ಲಿ ಹೋಗುತ್ತೆ, ವೆಸ್ಟರ್ನ್ ಸ್ಲೋಪ್ ಇಂದ ಬೀಸುತ್ತೆ. ನಾನು ನಿಮಗೆ ತೋರಿಸ್ತೀನಿ, ನೆಕ್ಸ್ಟ್ ಕ್ವಶನ್ ಅಲ್ಲಿ ತೋರಿಸ್ತೀನಿ ನಿಮ್ಗೆ. ನೆಕ್ಸ್ಟ್ ಕ್ವಶನ್ ನೋಡಿ, ಇದು ಕರೆಂಟ್ ಅಫೇರ್ ಅಂತ ಅದಕ್ಕೆ ಹೇಳಿದ್ ನಾನು. ಯಾಕೆ ಕರೆಂಟ್ ಅಫೇರ್? ನಾನು ಈಗ ನಮ್ಮ ವೀಕ್ಲಿ ಕರೆಂಟ್ ಅಫೇರ್ ಮಾಡ್ತೀವಿ, ಅದನ್ನ ನೋಡಿರಲ್ಲ ತುಂಬಾ ಜನ, ನನಗೆ ಗೊತ್ತು. ಸೊ ಇತ್ತೀಚೆಗೆ ಲಾಸ್ಟ್ ಮಂತ್ ಅಲ್ಲಿ ಡಿಸ್ಕಸ್ ಮಾಡಿದ್ದೀನಿ, ಲಾಸ್ಟ್ ಮಂತ್ ಎಂಡ್ ಡಿಸೆಂಬರ್ ಅಲ್ಲಿ ಈ ಒಂದು ಕ್ವಶನ್ ತಗೊಂಡಿದ್ದೆ. ಸಾಂಟಾ ಆನಾ ಇದು ಸುದ್ದಿಯಲ್ಲಿತ್ತು, ಲೋಕಲ್ ವಿಂಡ್ಸ್. ಓಕೆ, ಇಲ್ಲಿ ಇಂಗ್ಲಿಷ್ ಅಲ್ಲಿ ಇದೆ ನೋಡ್ಕೊಳ್ಳಿ. ಚಿನೂಕ್, ಹರ್ಮಟಾನ್, ಬೋರಾ, ಇದು ಗಾಳಿಯ ಪ್ರಕಾರ ಕೊಡ್ತಾನೆ ಸರ್ ಎಕ್ಸಾಮ್ ಅಲ್ಲಿ. ಈ ತರನೇ ವಿಂಡೋ ನಿಮಗೆ ಯಾವ ಟೈಪ್ ಆಫ್ ವಿಂಡೋ ಅಥವಾ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾನೆ. ಸಾಂಟಾನ ತುಂಬಾ ಸುದ್ದಿಯಲ್ಲಿತ್ತು, ಬಿಸಿ ಮತ್ತು ಶುಷ್ಕನ ಅದು. ಚಿನೂಕ್ ನೋಡಿ, ಬೆಚ್ಚಗಿನ ಮತ್ತು ತೇವ, ಡ್ರೈ ಅಂಡ್ ವೆಟ್ ಅಲ್ವಾ. ಶೀತ ಮತ್ತು ಶುಷ್ಕ, ಶೀತ ಮತ್ತು ಶುಷ್ಕ. ಇದು ಪಶ್ಚಿಮ ಆಫ್ರಿಕಾ ಹರ್ಮಟಾನ್. ಬೋರಾ ಆಂಡ್ರಿಯಾಟಿಕ್ ಸಮುದ್ರ ಪ್ರದೇಶದಲ್ಲಿ ಸಿಗುತ್ತೆ, ಅಡ್ರಿಯಾಟಿಕ್. ಚಿನೂಕ್ ರಾಕೀಸ್, ಎಸ್ ಈಗ ತಾನೇ ನೋಡಿದ್ವಿ question, last question. Santa Ana California. ಇಲ್ಲಿ ಎಲ್ಲ ಆಪ್ಷನ್ಸ್ ಕೂಡ ಕರೆಕ್ಟು. ಯಾಕೆ ಸುದ್ದಿ ಆಯ್ತು? ಸಂಟಾನ ಸುದ್ದಿಯಲ್ಲಿತ್ತು ನೋಡಿ. ನಾನು ನಿಮಗೆ ತೋರಿಸ್ತೀನಿ, ಇಲ್ಲಿ ಇಂಗ್ಲಿಷ್ ಅಲ್ಲಿ ಇದೆ ನೋಡ್ಕೊಳ್ಳಿ. ಇಲ್ಲಿ ನಾನು ಮ್ಯಾಪ್ ಮುಖಾಂತರ ತೋರಿಸ್ತೇನೆ ನೋಡಿ. ಚೀನುಕ್ ಬಗ್ಗೆ ಮಾತಾಡಿದ್ವಿ ನೋಡಿ. ಇಲ್ಲಿ ಏನಾಗ್ತದೆ ಅಂದ್ರೆ ಹಿಂಗೆ ಬೀಸ್ತಾ ಇದೆ ಪಶ್ಚಿಮ ಕಡೆಯಿಂದ. ಇಲ್ಲಿ ಬೆಟ್ಟ ಇದೆ ನಿಮ್ಗೆ ಗೊತ್ತಲ್ವಾ, ರಾಕೀಸ್ ಮೌಂಟೇನ್. ಇದರ ಇಳಿಜಾರಿಗೆ ಅಂದ್ರೆ ಈಸ್ಟರ್ನ್ ಸ್ಲೋಪ್, ಇದು ವೆಸ್ಟರ್ನ್, ಇದು ಈಸ್ಟರ್ನ್, ಈಸ್ಟರ್ನ್ ಸ್ಲೋಪ್ ಕಡೆಗೆ ಬೀಸುತ್ತೆ ಫ್ರಮ್ ವೆಸ್ಟರ್ನ್. ಅಲ್ಲಿ ನಾನು ಆಪ್ಷನ್ ಉಲ್ಟಾ ಕೊಟ್ಟಿದ್ದೆ, ಉಲ್ಟಾ ಇತ್ತು ಅಲ್ವಾ? ಎಸ್. ಹಂಗೆ ಇಲ್ಲಿ ನೋಡಿ ಸಂಟಾನ, ಇದು ಕೂಡ ಅಷ್ಟೇ, ವೆಸ್ಟರ್ನ್ ಕಡೆಯಿಂದ ಈಸ್ಟರ್ನ್ ಸ್ಲೋಪ್ ಕಡೆಗೆ ಬೀಸ್ತಕ್ಕಂಥದ್ದು. ನಮ್ಮ ಕ್ಯಾಲಿಫೋರ್ನಿಯಾದಲ್ಲಿ ಇದನ್ನ ನೋಡ್ತೀವಿ ಸ್ಯಾಂಟಾನ, ಇತ್ತೀಚೆಗೆ ನ್ಯೂಸ್ ಅಲ್ಲಿ ಇತ್ತು. ಬ್ಲಿಜಾರ್ಡ್ ಕೇಳ್ಬೋದು, ಯಾವ ಕಡೆಯಿಂದ ಎಲ್ಲಿಗೆ ಬೀಸುತ್ತೆ. ಝೋಂಡಾ, ಹರ್ಮೆಟಾನ್ ನಾನು ನಿಮಗೆ ಈಗ ತಾನೇ ಹೇಳಿದೆ. ಲೂ, ಬೋರಾ, ಬೋರಾ, ಸಿರಕ್ಕೋ. So very important sir. ನಾ ಡೈರೆಕ್ಷನ್ಸ್ ಕೂಡ ಕೊಟ್ಟಿದ್ದೀನಿ, ನೋಡ್ಕೊಂಬಿಡಿ ಎಲ್ಲಾನು. ಇಲ್ಲೊಂದ್ಸಲ ಇಲ್ಲೂ ಕೂಡ ಇಲ್ಲಿ ಎಲ್ಲ ಆಪ್ಷನ್ಸ್ ಕರೆಕ್ಟ್ ಆಗಿ ಮ್ಯಾಚ್ ಆಗಿದೆ.
ಓಕೆ, ಪಶ್ಚಿಮ ಆಫ್ರಿಕಾ. ಸೊ ಇಲ್ಲಿದೆ ನೋಡಿ. Okay sir, yes, very important with current affair related questions ಗಳು ತಗೊಂಡಿದ್ದೆ ಸ್ನೇಹಿತರೆ. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡೆಲ್ಲ ಮಾಡಿ. ವಿಡಿಯೋಗಳನ್ನ ನಿಮ್ಮ ಸೋಷಿಯಲ್ ಮೀಡಿಯಾಗಳ ಶೇರ್. ನಾನು GK play list ಕೊಟ್ಟಿರ್ತೀನಿ ಸ್ನೇಹಿತರೆ, ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ರಿವಿಷನ್ ಎಷ್ಟಾಗುತ್ತೆ, ಯಾವ ಸಬ್ಜೆಕ್ಟ್ ಅಲ್ಲಿ ವೀಕ್ ಇದೆ ಅಂತದ್ ರಿವಿಷನ್ ಮಾಡ್ಕೊಳ್ಳಿ. ವಿತ್ ಕರೆಂಟ್ ಅಫೇರ್ ಡಿಸ್ಕಸ್ ಮಾಡಿರ್ತೀವಿ, ಇದು ನಿಮಗೆ ಎಕ್ಸಾಮ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನೆಕ್ಸ್ಟ್ ವಿಡಿಯೋ ಇನ್ನೊಂದು ಸಬ್ಜೆಕ್ಟ್ GK ತಗೊಂಡು ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ, ಧನ್ಯವಾದಗಳು. Any doubt before ending this session please comment in comment section ಸ್ನೇಹಿತರೆ. ಓಕೆ, ಸಾಂಟಾ ಅನ್ನ ಇದೆಯಲ್ಲ, ಅದ್ರ ಬಗ್ಗೆ ಇನ್ನೊಂದ್ಸಲ ಹೇಳ್ಬೇಕಂಡು, ಇದರಿಂದ ವೈಲ್ಡ್ ಫೈರ್ ಜಾಸ್ತಿ ಆಯ್ತು ಸರ್. ವೈಲ್ಡ್ ಫೈರ್ ನಿಮ್ಗೆ ಈಗ ಮೊನ್ನೆ ಕೂಡ ನ್ಯೂಸ್ ಅಲ್ಲಿ ಇದೆ ನೋಡಿ, ಇನ್ನೊಂದ್ಸಲ ಹೇಳ್ತಾನೆ, ವೆರಿ ಇಂಪಾರ್ಟೆಂಟ್, ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಯಾಕೆ ಕ್ಯಾಲಿಫೋರ್ನಿಯಾದಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋ ಈಗ ಮೊನ್ನೆ, ಈಗ ನಿನ್ನೆ ಮೊನ್ನೆ ಎಲ್ಲ ನಿಮ್ಗೆ ಕಾಡ್ಗಿಚ್ಚು ಕಾಡ್ಗಿಚ್ಚು ಅಂತ ಮನೆಗಳೇ ಹತ್ತು ಉರಿತಾ ಇದ್ವು. ಹಾಗಾಗಿ ಇದನ್ನ ಕೇಳ್ತಾನೆ. ಓಕೆ, ಸ್ಯಾಂಟಾ ಆನಾ ಕ್ಲೈಮೇಟ್ ಬಗ್ಗೆ ಕೇಳ್ತಾನೆ. It is a hot and dry wind, California, USA, very important sir. ಎಲ್ಲಿಂದ ಮೂವ್ ಆಗುತ್ತೆ? Move from inland desert over mountains toward the Pacific Ocean. They are descended, they compress and heat up, reducing humidity, sometimes below 10 degree. So ಇವೆಲ್ಲ ವೆರಿ ಇಂಪಾರ್ಟೆಂಟ್. ನಮಸ್ಕಾರ. Yes, any doubt before ending session comment ಮಾಡಿ, ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.